ಗೌರಮುಖರ ದಿವ್ಯರತ್ನ. ಮಹಾವಿಷ್ಣುವನ್ನು ತನ್ನ ತಪಸ್ಸಿನಿಂದ ಮೆಚ್ಚಿಸಿ ಪಡೆದಿದ್ದ ದಿವ್ಯರತ್ನವನ್ನು ಮಹಾಮಹಿಮ ಗೌರಮುಖರು ಬಹಳ ಜತನದಿಂದ ಕಾಪಾಡಿಕೊಂಡಿದ್ದರು. ಬೇಡಿದ ವರವನ್ನು ನೀಡುತ್ತಿದ್ದ ಆ ದಿವ್ಯರತ್ನದ ಮಹಿಮೆಯಿಂದ ತನ್ನ ಆಶ್ರಮಕ್ಕೆ ಬಂದವರಿಗೆಲ್ಲ ಮೃಷ್ಟಾನ್ನ ಭೋಜನವನ್ನು ಉಣಬಡಿಸುತ್ತಿದ್ದರು. ಒಮ್ಮೆ ದುರ್ಜಯನೆಂಬ ರಾಜ ನೂರಾರು ಮಂದಿ ದಾಸಿಯರನ್ನೂ ಬೆಂಗಾವಲಿನ ಪಡೆಯನ್ನೂ ಕಟ್ಟಿಕೊಂಡು ಆಶ್ರಮಕ್ಕೆ ಬಂದ. ಅವನ ಹಿನ್ನೆಲೆಯೂ ಆಸಕ್ತಿದಾಯಕವಾದದ್ದು. ಅವನು ಸುಪ್ರತೀಕ ವಿದ್ಯುತ್ಪ್ರಭೆಯರ ಮಗ. ತಮ್ಮ ಸುದ್ಯುಮ್ನನ ಒತ್ತಾಸೆಯಿಂದ ರಾಜರಾಜರುಗಳನ್ನು ಗೆದ್ದು ದಿಗ್ವಿಜಯ ಸಾಧಿಸಿದ್ದಲ್ಲದೆ ಇಂದ್ರನನ್ನು ಗೆದ್ದು ಏಕಚಕ್ರಾಧಿಪತಿಯಾಗಿದ್ದ. ವಿದ್ಯುತ್ತು, ವಿಷಜಿಹ್ವ ಮೊದಲಾದ ಅಸುರರು ಇವನ ಸಾಮಂತರಾಗುವ ಮಟ್ಟಿಗೆ ಇದ್ದಿತು ಇವನ ಪ್ರತಾಪ. ದೇವಲೋಕವೆಂದರೆ ದೇವಲೋಕ, ನಾಗಲೋಕವೆಂದರೆ ನಾಗಲೋಕ, ಎಲ್ಲೆಂದರಲ್ಲಿ ಮನಸ್ಸು ಬಂದಂತೆ ಹಿತ್ತಲ ಓಣಿಯಲ್ಲಿ ತಿರುಗುವಂತೆ ಬೇಕಾದ ಹಾಗೆ ತಿರುಗುತ್ತಿದ್ದ. ಒಮ್ಮೆ ಕುಬೇರನ ಉದ್ಯಾನದಲ್ಲಿ ತಿರುಗುತ್ತಿರುವಾಗ ಇಬ್ಬರು ತರುಣಿಯರು ಕಣ್ಣಿಗೆ ಬಿದ್ದರು. ಅನುಪಮ ರೂಪವತಿಯರಾದ ಅವರಿಬ್ಬರನ್ನೂ ಮೋಹಿಸಿ ದುರ್ಜಯನು ವಿವಾಹ ಮಾಡಿಕೊಂಡ. ಮೊದಲನೆಯ ಸುಕೇಶಿಗೆ ಸುಪ್ರಭನೆಂಬ ಮಗನೂ, ಎರಡನೆಯ ಮಿಶ್ರಕೇಶಿಗೆ ಸುದರ್ಶನನೆಂಬ ಸುಪುತ್ರನೂ ಹುಟ್ಟಿದರು. ಮಕ್ಕಳಾದ ಮೇಲೆ ಸುಕೇಶಿ ಮಿಶ್ರಕೇಶಿಯರ ಮೇಲೆ ಆಸಕ್ತಿ ಕಡಿಮೆಯಾಗಿ ಬೇರೆ ಬೇರೆ ಲೋಕಗಳಿಂದ ಹೊತ್ತು ತಂದ ಹೊಸ ಹೊಸ ಕನ್ಯೆಯರೊಂದಿಗೆ ಸರಸ ಸಲ್ಲಾಪಗಳಲ್ಲಿ ಮುಳುಗತೊಡಗಿದ. ಕಡೆಗೆ ತನ್ನ ಚಕ್ರಾಧಿಪತ್ಯವನ್ನು ತಮ್ಮ ಸುದ್ಯುಮ್ನನಿಗೆ ಬಿಟ್ಟುಕೊಟ್ಟು ಸ್ತ್ರೀಯರ ಸಂಘದಲ್ಲಿಯೇ ದಿನ ಕಳೆಯತೊಡಗಿದ್ದ. ಹೀಗಿರುತ್ತಲೇ ದಾಸಿಯರೊಂದಿಗೆ ಸಂಚರಿಸುತ್ತಾ ಒಮ್ಮೆ ಗೌರಮುಖರ ಆಶ್ರಮಕ್ಕೆ ಬಂದದ್ದು. ಮಹಾನುಭಾವರಾದ ಗೌರಮುಖರು ರಾಜ ದುರ್ಜಯನ ಆತಿಥ್ಯಕ್ಕೆ ಏನೇನೂ ಕಡಿಮೆ ಮಾಡಲಿಲ್ಲ. ದಿವ್ಯರತ್ನವನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥಿಸಿ ಅದರ ಮಹಿಮೆಯಿಂದ ಬಗೆ ಬಗೆಯಾದ ಮೃಷ್ಟಾನ್ನ ಭೋಜನವನ್ನು ದುರ್ಜಯನಿಗೂ ಅವನ ಪರಿವಾರಕ್ಕೂ ಹೊಟ್ಟೆ ತುಂಬುವಷ್ಟು ಬಡಿಸಿದರು. ಈ ಬಡ ಆಶ್ರಮದ ಮುನಿಗೆ ಇಷ್ಟೆಲ್ಲ ಬಗೆ ಬಗೆಯಾದ ಮೃಷ್ಟಾನ್ನ ಭೋಜನದ ಔತಣ ನೀಡೋಕೆ ಎಲ್ಲಿಂದ ಬಂದಿದೆ ಸಾಮಗ್ರಿ ಎಂಬ ಕುತೂಹಲಕ್ಕೆ ಈಡಾದ ರಾಜ ಒಡನೇ ತನ್ನ ಸೈನಿಕ ಪಡೆಗೆ ಆಶ್ರಮವನ್ನೆಲ್ಲ ಶೋಧಿಸುವಂತೆ ಆಣತಿಯಿತ್ತ.
ಇತ್ತ ಸೈನಿಕರು ಆಶ್ರಮವನ್ನೆಲ್ಲ ಬುಡಮೇಲು ಮಾಡುತ್ತಾ ಶೋಧಿಸುತ್ತಿರುವಾಗ ಅತ್ತ ಗೌರಮುಖರು ದಿವ್ಯರತ್ನವನ್ನು ಕೈಲಿ ಹಿಡಿದು ಗಂಗೆಯಲ್ಲಿ ಮುಳುಗು ಹಾಕಿದರು. ಆ ದಿವ್ಯರತ್ನದ ಮಹಿಮೆಯೇನು ಅಷ್ಟಿಷ್ಟೇ? ಒಂದು ಮಹಾಸೇನೆಯೇ ನೀರಿನಿಂದ ಮೇಲೆದ್ದಿತು. ದುರ್ಜಯನ ಪುಡಿ ಸೈನ್ಯವನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿ ಅಟ್ಟಿತು. ದುರ್ಜಯ ಹಿಂದಕ್ಕೆ ತಿರುಗಿ ನೋಡದೆ ತನ್ನ ರಾಜ್ಯಕ್ಕೆ ಓಡಿಹೋದ. ಮಹಾಮಹಿಮ ಗೌರಮುಖರು ದಿವ್ಯರತ್ನವನ್ನು ಪ್ರಾರ್ಥಿಸಿ ಪುನಃ ಸೇನೆಯನ್ನೆಲ್ಲ ಹಿಂದಕ್ಕೆ ಕಳಿಸಿ ನಿರುಮ್ಮಳವಾಗಿ ಆಶ್ರಮಕ್ಕೆ ಬಂದು ಅದನ್ನು ತಲೆದೆಸೆಯಲ್ಲಿಟ್ಟುಕೊಂಡು ಉಂಡು ಮಲಗಿದರು.